ನೀವು ಪಕ್ಷ ಅಧಿಕಾರಕ್ಕೆ ಬಂದ ನಂತರ ನೀವು ನಿಮ್ಮ ಪಂಚ ಯೋಜನೆಗಳನ್ನ ಜಾರಿಗೊಳಿಸುವ ನಿಟ್ಟಿನಲ್ಲಿ, ನಿಮ್ಮ ಗ್ಯಾರಂಟಿಗಳನ್ನ ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಅದನ್ನೆಲ್ಲ ನೀವು ಸಲಹಬೇಕು ಎನ್ನುವ ಏಕಮಾತ್ರ ಕಾರಣದಿಂದ ಇವತ್ತು ನೀವು ಬೆಲೆ ಏರಿಕೆಯ ಬರೆಯನ್ನ ಇವತ್ತು ಜನಸಾಮಾನ್ಯರ ಮೇಲೆ ಏರ್ತಾ ಇದ್ದೀರಿ. ಇದು ಎಷ್ಟರ ಮಟ್ಟಿಗೆ ಸರಿ? ನೀವು 2000 ರೂಪಾಯಿಗಳನ್ನ ಎಷ್ಟು ಕೋಟಿ ಜನಕ್ಕೆ ನೀವು ಕೊಡ್ತಾ ಇದ್ದೀರಿ? ಎಷ್ಟು ಲಕ್ಷ ಜನ ಇವತ್ತು ಉಚಿತವಾಗಿ ಪ್ರಯಾಣವನ್ನ ಮಾಡ್ತಾ ಇದ್ದೀರಿ? ಎಷ್ಟು ಜನಕ್ಕೆ ನೀವು ಅಕ್ಕಿಗಳನ್ನ ಕೊಡ್ತಾ ಇದ್ದೀರಿ? ಎಷ್ಟು ಜನಕ್ಕೆ ನೀವು ಗ್ಯಾಸ್ಗಳನ್ನ ಕೊಡ್ತಾ ಇದ್ದೀರಿ ಎನ್ನುವಂಥದ್ದು ಆಗ್ಬೇಕು. 10 ಜನಕ್ಕೆ 2000 ರೂಪಾಯಿ ದುಡ್ಡನ್ನ ಕೊಡ್ತೀರಿ, ಕೋಟ್ಯಾಂತರ ಜನರ ಜೇಬಿಗೆ ಕತ್ತರಿಯನ್ನ ಹಾಕ್ತೀರಿ. ಎಷ್ಟರ ಮಟ್ಟಿಗೆ ಸರಿ? ಮೊನ್ನೆ ದಿನತಾನೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯನ್ನು ಮಾಡಿದ್ರಿ. ಜನರು ಎಷ್ಟು ತಡ್ಕೋಬೇಕು ಇವತ್ತು? ಮಧ್ಯಮ ವರ್ಗದಿಂದ ಜನರು, ಬಡ ಜನರು ಇವತ್ತು ಕೇವಲ ನಿಮಗೆ ಓಟ್ ಹಾಕಿರ್ತಕ್ಕಂಥದ್ದು ಶ್ರೀಮಂತರು ಮಾತ್ರವಾ? ಇವತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಹದಗೆಟ್ಟಿದೆ. ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ದಿವಾಳಿ ಆಗಿದೆ.
ಧಿಕ್ಕಾರ, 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 ಧಿಕ್ಕಾರ. ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ, ಅಯ್ಯಯ್ಯೋ.